ಬೇರೆ ಸ್ವಲ್ಪ ಇಲ್ಲಿ ಡೈಟ್ ಬಾ ಸಿಮೆಂಟ್ ಬಾಳೆ ಬೇರೆ ಮೊಬೈಲ್ ಬಾಮ್ಮ ಆಗಿದ್ ಬರೋ ಇದೇನಲ್ಲ ಬಾ ಸೋ ಸೋಶಿಯಲ್ ಮೀಡಿಯಾದಾಗ ನೋಡತ್ತ ಒಂದ್ ಮಾತ ಹೇಳಕ್ ಈ ಒಂದು ಕೂಗ ಹೆಚ್ಚಿ ಮಟ್ಟ ಹೋಗಬೇಕಂದ್ರೆ ಸರ್ಕಾರ ತನಕ ಹೋಗ್ಬೇಕಂತ ಎಲ್ಲಾದ್ರೂ ಒಂದು ಉದ್ದೇಶ ಇದೆ ಸರ್ಕಾರ ತನಕ ಮುದಿಸುವಂತ ಮೇನ್ ಉದ್ದೇಶ ಆಗೋದಪ್ಪ ಅಂದ್ರ ನಮ್ಮ ದೇಶದ ನಾಲ್ಕು ಸ್ತಂಭ ಒಳಗ ಒಂದ್ ಸ್ತಂಭ ಅಂತಾರೆ ಮಾಧ್ಯಮ ಅಂತೇಳಿ ರೋಶನ ಅಂದ್ರೆ ಈಗ ಈ ವೇದಿಕೆ ಮುಖಾಂತರ ಮಾಧ್ಯಮದವ್ರಿಗೆ ಮಾತಾಡಕ್ಕೆ ಇಷ್ಟಪಡ್ತೇನೆ ಅಮೂಲ್ಯ ಹೆಂಗ್ ಹಡ್ದಳು ಎಟ್ ಹಡದಳು ಗಳಿ ಊಟ ಏನ್ ಮಾಡಿದ ಹೆಂಗ್ ನಡ್ಬೋದು ಇವು ಒಂದೊಂದು ವಾರ ವಾರ ತೋರ್ಸಿ ಆರು ದಿನ ಆತು ಇವತ್ತು ರೈತರು ಬಂದ್ ಬೀದಿ ಕೂತ ಹೋರಾಟ ಮಾಡತ್ತಾರ ಮನಿಂತ ಅಡಿಗೆ ಮಾಡ್ಕೊಂಡ್ ಬಂದ್ ಕುಂತಾರ ಸೊ ಅದೇನು ಕೈ ಕಾಣತಾವೋ ಇಲ್ಲೋ ಅಂತ ಹೇಳಕೊಂಡ್ ಸಿಗ್ತಾರ ಅಂತ ಕಲಾಕೊಂಡು ಒಂದ್ ದಿನ ರೈತರ ಬಗ್ಗೆ ವಿಡಿಯೋ ಮಾಡೇ ಬಟ್ ಕರೆಕ್ಟ್ ಆಗಿ ಕಂಟೆಂಟ್ ಸಿಗಾತಿಲ್ಲ ಬೆಳಗಾವ್ ಜಿಲ್ಲೆದಾಗ ಈ ಮಂಟಿಗೆ ಒಂದು ಹೋರಾಟ ನಡಬೇಕು ಇನ್ನು ತನಕ ಬರುವಾರು ಮಾಧ್ಯಮದವ್ರು ಬರುವಾರ ಅಂದ್ರ ರೋಶನ ಸಿನಿಮಾ ನಟರ್ಗಳು ಬಂದು ಇಲ್ಲಿಂದ್ರೆ ನಾವು ಸಣ್ಣ ಕಲಾ ಒಂದು ಮಾತಾಡಕ್ಕೆ ಇಷ್ಟ ನಾವು ಯಾವ್ದೋ ಒಂದು ಸಿನಿಮಾ ಬರ್ತಂದ್ರೆ ಉತ್ತರ ಕರ್ನಾಟಕ ಬರ್ಬೇಕು ಇಲ್ಲಿ ಪ್ರಮೋಷನ್ ಓಡಾಡ್ತೀವಿ ಇಲ್ಲಿ ಗಾಡಿಗಳು ಹಾರ್ಯಾಡ್ತಾವೆ ಹೂವುಗಳು ಹಾರ್ಯಾಡ್ತಾವ ಹಾಲ್ಗಳು ಹರ್ಯಾಡ್ತಾವೆ ಸೊ ನಾಲ್ ಆ ಐದು ಆರು ದಿನ ಆತ ಎಲ್ಲ ಹೋಗಿ ಮುಟ್ಟಿರ್ತೈತಿ ಯಾಕೆ ಬರಲ್ಲ ನಮ್ದು ಒಂದು ಪ್ರಶ್ನೆ ಬರಾತೈತಿ ಬಟ್ ಏನ್ ಅವಶ್ಯಕತೆ ಇಲ್ಲ ಯಾರೇನು ಅವರ ಬರ್ಬೇಕಂತ ಏನಿಲ್ಲ ಇವತ್ತು ಸೋಷಿಯಲ್ ಮೀಡಿಯಾ ಯಾರ ಇವತ್ತಬಿಟ್ಟಾ ಅಂದ್ರೆ ನಾವು ಉತ್ತರ ಕರ್ನಾಟಕದ ಕಲಾವಿದ್ರೆ ಎಷ್ಟು ಮುಂದಿದ್ದು ಯಾರ್ಯಾರ ಕೈಯ ಮೊಬೈಲ್ ಐತಿ ಎಲ್ಲ ಕಲಾವಿದ್ರು ಅನ್ಕೊಂಡ ಇವತ್ತು ಈ ಹೋರಾಟ ಮುಟ್ಟು ಅಂತ ಒಂದು ಕೆಲಸ ನಾವು ಎಲ್ಲಾರು ಕೂಜಿ ಮಾಡೋಣ ಹೇಳಕ್ ಇಷ್ಟ ಪಡ್ತೇನೆ ಯಾಕೆ ಅಂದ್ರ ಪರಿಹಾರ ಕೊಡ್ರಿ ಅದೇನ್ ರೀತಿ ಬೆಳಕಿ ಅದು ಕೊಡ್ರಿ ಇಲ್ಲ ಅಂದ್ರೆ ಎಕ್ಚುಲಿ ಹೇಳ್ಬೇಕಂದ್ರ ನನ್ನ ವರ್ಡ್ ಭಾಷೆದಾಗ ಹೇಳಿ ಬಿಡ್ತಿನಿ ನಾನು ಆರ್ ದಿನ ಆತು ಸಮಾಧಾನ ಲಿಂದ ಏನೋ ನಡ್ದೈತಿ ನಡ್ದೈತಿ ಇನ್ ಏನಾರ ರೋಚಿಕ್ ಇತ್ತು ಅಂದ್ರೆ ತಡ್ಕೋರ ಶಕ್ತಿ ಸರ್ಕಾರಕ್ಕಿಲ್ಲ ಕೆಲ ಕಿಟ್ಟ ಅಷ್ಟೇ ದಯವಿಟ್ಟು ಇನ್ನು ಮುಂದೆ ನಾವೆಲ್ಲ ಉತ್ತರ ಕರ್ನಾಟಕದ ಕಲಾವಿದ್ರು ಬಾಜಿ ಆತು ಮಾತ್ಲಿ ಆಯ್ತು ಒಂದು ಡೈಲಾಗ್ ತ್ರೂ ಆಯ್ತು ಸೋಷಿಯಲ್ ಮೀಡಿಯಾ ಆಯ್ತು ಇನ್ನು ಸರ್ಕಾರ ತಂತ ಹೋಗಿ ನಾವು ಜಾಸ್ತಿ ಜಾಸ್ತಿ ಅಂದ್ರೆ ನಾವು ಯಾವ ಬಾಯಿ ತಗೋ ನಮ್ಮ ಹೊಲಸು ಬಾಯಿ ಮಂಗಳೂರ ಮಂಗ್ಳೂರು ಸೈಡ್ ಸಮಾನ ಬಾಯಗೊಳಿಸ ಸಮಾನೆ ನಮ್ಗೂ ಬಾಯಗೊಳಿಸಿಲ್ಲ